ಪರಿಸರದ ಹಿಡಿತವೂ ಇರುತ್ತೆ. ಒಂದು ತರಗತಿಯಲ್ಲಿ ಕೂಡಿಸಿದಾಗ ಹೆಣ್ಮಕ್ಳನ್ನು ದೂರ ಕೂಡಿಸೋರು, ಪಾಠ ಹೇಳ್ಕೊಡ್ಬೇಕಾದ್ರೆ ಮೇಷ್ಟ್ರ ಕಡೆ ನೋಡೋದು ಹುಡುಗಿ ಕಡೆ ನೋಡ್ತಾರೆ. ಅದು ಅನಾರೋಗ್ಯಕರ ಅಲ್ಲ. ಬಹುಶಃ ಮಿದುಳಿನ ಬೆಳವಣಿಗೆಯ ಜೊತೆ ಜೊತೆಯಲ್ಲಿ ಭಾವನಾತ್ಮಕ ಸಂಬಂಧಗಳ ಬಗ್ಗೆಯೂ ಕೂಡ ಮಿದುಳಿನ ಕ್ಷೇತ್ರಗಳು ಈ ತರಹದ ಒಂದು ಮಾನಸಿಕತೆಯನ್ನು ಸೃಷ್ಟಿ ಮಾಡುತ್ತೆ ಅಂತ. ಯಾಕೆಂದರೆ ನಾವು ಮನಸ್ಸಿನ ಬಗ್ಗೆ ಆರಂಭದಿಂದ ಮಾತಾಡ್ತಾ ಇದ್ದೀವಿ, ಪರಿಸರದ ಹಿಡಿತವೂ ಇರುತ್ತೆ ಅಂತ. ಸೊ ಹೀಗಾಗಿ ನೀವು ಏನನ್ನೋ ಒಂದು ಇಷ್ಟಪಡ್ಬೋದು. ಇನ್ನೊಂದು ನಿಮ್ಮ ಸೇಮ್ ಜೆಂಡರಿನ ವ್ಯಕ್ತಿಯ ಬಗ್ಗೆ ನೀವು ಯಾವುದೋ ಒಂದು ರೀತಿಯಲ್ಲಿ ಸರಾಗವಾಗಿ ಹೊಂದ್ಕೊಳ್ಳುವಂತಹ ಭಾವನೆ ಮೂಡಬಹುದು. ಹೀಗಾಗಿ ಅದನ್ನು ನೀವು ಅನುಮೋದಿಸ್ಕೊಂಡು ಅದರೊಳಗಡೆನೇ ನೀವು ಬದುಕೋದಕ್ಕೆ ಇಷ್ಟಪಡ್ತೀರ. ಅದರಲ್ಲೇನು ಇವಾಗ ನಾವು ಯಾವಾಗಲೂ ಪ್ರಾರಂಭದಿಂದನೂ ನಾವೇ ಸಣ್ಣ ಹುಡುಗರಾಗಿದ್ದಾಗ ಕೂಡ ಒಂದು ತರಗತಿಯಲ್ಲಿ ಕೂಡಿಸಿದಾಗ ಹೆಣ್ಮಕ್ಳನ್ನು ದೂರ ಕೂಡಿಸೋರು, ಗಂಡು ಮಕ್ಕಳನ್ನು ದೂರ ಕೂಡಿಸೋರು. ಹಾಗೆ ಕಾಲೇಜಿಗೆ ಬಂದಾಗ ಕೂಡ ಕಾಲೇಜಿನಲ್ಲಿ ಕೂಡ ಹೆಣ್ಮಕ್ಳು ದೂರ, ಗಂಡು ಮಕ್ಕಳು ದೂರ, ಬೇರೆ ಬೇರೆ ಕೋರ್ಸ್ಗಳು. ಆದರೂ ಕೂಡ ನಿಮಗೆ ದೂರ ಇದ್ದರೂ ಕೂಡ ನೀವು ನೋಡ್ತಾ ಇದ್ದಿದ್ದು, ಮಾಡ್ತಾ ಇದ್ದಿದ್ದು, ಆಲೋಚನೆ ಮಾಡ್ತಾ ಇದ್ದಿದ್ದೇ ಆಯಿತು. ನೀವು ಫಿಸಿಕಲಿ ಏನೇ ಮಾಡಿದ್ರೂ ಕೂಡ ಮಾನಸಿಕವಾಗಿ ನಿಮ್ಮ ಮನಸ್ಸಲ್ಲೇ ಹೋಗ್ತಾ ಇತ್ತು. ನೀವು ಪಾಠ ಹೇಳ್ಕೊಡ್ಬೇಕಾದ್ರೆ ಮೇಷ್ಟ್ರ ಕಡೆ ನೋಡೋದು ಬದಲು ಹುಡುಗಿ ಕಡೆ ನೋಡ್ತಾ ಇತ್ತು. ಅಂದರೆ ಮನುಷ್ಯ ಸಹಜ ಗುಣಗಳಿವು. ಈ ಗುಣಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ಇದರ ಮೂಲ ಏನು, ಯಾಕೆ ಬಂತು ಅಂತ ಗುರುತಿಸ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಅದು ಅನಾರೋಗ್ಯಕರ ಅಲ್ಲ, ಅಥವಾ ಅದೇನು ವಿಶಿಷ್ಟವಾಗಿ ಇರುವಂತಹದ್ದು ಅಲ್ಲ, ಮನುಷ್ಯರ ರೀತಿಯಲ್ಲಿ ಅದು ಒಂದು ಅನ್ನೋದನ್ನು ಒಪ್ಕೋಬೇಕು.